ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kalmesh Matagar. ಇವತ್ತಿನ ದಿವಸ ಕಂಟ್ರೋಲ್ ಆ್ಯಂಡ್ Coordination ಅನ್ನುವಂಥ ಲೆಸನನ್ನು ಸ್ಟಡಿ ಮಾಡ್ತಾ ಇದ್ವಿ. ಆಲ್ರೆಡಿ ನಾವು ಕಂಟ್ರೋಲ್ ಆ್ಯಂಡ್ Coordination ಅಲ್ಲಿ ನರ್ವಸ್ ಸಿಸ್ಟಮನ್ನು ನಾವು ಸ್ಟಡಿ ಮಾಡಕತ್ತಿದ್ವಿ, ಹ್ಯೂಮನ್ ನರ್ವಸ್ ಸಿಸ್ಟಮ್ಸ್ ಅಂತೇಳಿ. ಅದರಲ್ಲಿ ಬ್ರೇನನ್ನು ನೋಡಿದ್ವಿ, ಮೆದುಳನ್ನು ನೋಡಿದ್ವಿ. ಮೆದುಳು ಪಾರ್ಟ್ಸ್ ಯಾವ್ಯಾವು, ಅದರಲ್ಲಿ ವಿಧಗಳು ಯಾವ್ಯಾವು. Next one, every one parts that's functions, ಅದರಲ್ಲಿರುವಂಥ functions ಏನೇನ, ಅದ್ರ ವರ್ಕ್ ಏನೇನ ಅಂತೇಳಿ ಆಲ್ರೆಡಿ ಲಾಸ್ಟ್ ಕ್ಲಾಸಸ್ಸಲ್ಲಿ ನಾವು ನೋಡಿರುವಂಥದ್ದು. ಇವತ್ತಿನ ದಿವಸ ಹ್ಯೂಮನ್ ನರ್ವಸ್ ಸಿಸ್ಟಮ್ಸಲ್ಲಿ ಇನ್ನು central nervous system. Central nervous system ಅಲ್ಲಿ ಆಲ್ರೆಡಿ ನಾವು ಸ್ಟಡಿ ಮಾಡಿರುವಂಥದ್ದು ಬ್ರೈನ್ ಅನ್ನ ಸ್ಟಡಿ ಮಾಡಿದ್ದೀವಿ. ಎಸ್, ಇವತ್ತಿನ ದಿವಸ ಸ್ಪೈನಲ್ ಕಾರ್ಡ್ ಅನ್ನ ಸ್ಟಡಿ ಮಾಡೋಣ. Spinal cord or spinal cord ಅಂತೇಳಿ ಕರೆಯುವಂಥದ್ದು. ಎಸ್, ಹಂಗಿದ್ರೆ ಸ್ಪೈನಲ್ ಕಾರ್ಡ್ ಅಂತಂದ್ರೆ ಈ ಟೈಪ್ ಇರುವಂಥದ್ದು. ಈ ಟೈಪ್ ಅಂತಂದ್ರೆ ಬೆನ್ನು ಮೂಳೆ ಅಂತೇಳಿ ನಾವು ಕರಿತೀವಿ. ಬೆನ್ನು ಮೂಳೆಯಲ್ಲಿರುವಂತ ನರ್ವಸ್ ಸಿಸ್ಟಮ್ಸ್ ಅಂತೇಳಿ ಕರೆಯುವಂಥದ್ದು. ಹಾಗಿದ್ರೆ ಎಲ್ಲಾ ನರ್ವಸ್ ಜಾಯಿಂಟ್ ಆಗುವಂಥದ್ದು ಬೆನ್ನು ಮೂಳೆ. ಬೆನ್ನು ಮೂಳೆ ಅಂತಂದ್ರೆ ಇಲ್ಲಿ ಹಿಂದ್ಗಡೆ ಬ್ಯಾಕ್ ಅಲ್ಲಿ ಇರುವಂತದ್ದು. ಎಸ್, ಅಲ್ಲಿ ಹೋಗಿ ಜಾಯಿಂಟ್ ಆಗಿ ಮುಂದ್ಗಡೆ ಕಂಟಿನ್ಯೂಸ್ ಆಗುವಂಥದ್ದು. ಎಲ್ಲಿ? ಬ್ರೇನ್ ಅಲ್ಲಿ ಕಂಟಿನ್ಯೂಸ್ ಆಗಿ ಜಾಯಿಂಟ್ ಆಗುವಂಥದ್ದು. ಎಸ್, ಹಂಗಿದ್ರ ಸ್ಪೈನಲ್ ಕಾರ್ಡ್ ಇದರ ಫಂಕ್ಷನ್ಸ್ ಏನೇನ ಅಂತೇಳಿ ನೋಡ್ತಾ ಹೋಗೋಣ. Yes, first one reflex action. Spinal cord first one message ಕೊಡುವಂಥದ್ದು. This is a reflex action, reflect ಮಾಡುವಂಥದ್ದು. ಎಸ್, ಯಾವ್ದಾದ್ರು ಒಂದು ವಸ್ತುವನ್ನ ಮುಟ್ಟಿದಾಗ ಅಥವಾ ಏನಾದ್ರೂ ಒಂದು ಆದಾಗ ಸಡನ್ ಆಗಿ ರಿಫ್ಲೆಕ್ಟ್ ಆಗುವಂಥದ್ದು. Next one sensory information. Yes, this is a sensory information, this body to brain, ಅಂದ್ರೆ ಸೆನ್ಸ್ ಆಗಿ ಕೆಲಸ ಮಾಡುವಂಥದ್ದು spinal cord or spinal cord. Yes, body to brain, body to brain ಅಂತೇಳಿ ನಾವು ಹೇಳ್ತೀವಿ. ಹಾಗಿದ್ಮೇಲೆ ಬಾಡಿ ಟು ಬ್ರೈನ್ ಅಂತಂದ್ರೆ ಎಸ್ಪೆಷಲಿ ನಮ್ಮ ಕಾಲಲ್ಲಿ ಏನಾದ್ರೂ ಒಂದು ವಸ್ತು ಅಥವಾ ಏನಾದ್ರೂ ಒಂದು ಚುಚ್ಚಿತು ಅಥವಾ ಏನಾದ್ರೂ ಒಂದು ಆಯ್ತು ಅಂತಂದ್ರೆ ಅದು ಡೈರೆಕ್ಟ್ ಆಗಿ ಬಾಡಿಗೆ ಹೋಗುವಂಥದ್ದು, ಅಂದ್ರೆ ಸೆನ್ಸ್ ಆಗಿ ವರ್ಕ್ ಮಾಡುವಂಥದ್ದು. ನೆಕ್ಸ್ಟ್ ಒನ್ ಮೋಟಾರ್ ಇನ್ಫಾರ್ಮೇಶನ್ ಅಂತ ಹೇಳಿ ಕರಿತೀವಿ. Motor information means brain to body, ಅಂದ್ರೆ ಮೈಂಡ್ ದಿಂದ ಬಾಡಿವರೆಗೆ ತಲುಪುವಂಥದ್ದು. Sensory information body to brain. Yes, motor information brain to body. ಅಥವಾ ನಾವು ಸಡನ್ ಆಗಿ ಕಾಲಲ್ಲಿ ಏನಾದ್ರೂ ತುಳಿದಿವಿ, ಏನಾದ್ರೂ ಒಂದು ಚುಚ್ಚಿತು ಅಂತಂದ್ರೆ ಸಡನ್ ಆಗಿ ನಾವೇನ್ ಮಾಡ್ಕೊಳ್ತೀವಿ, ಕಾಲನ್ನ ಹಿಂದಕ್ಕೆ ತಕ್ಕೊಳ್ಳುವಂಥದ್ದು. ಹಿಂದಕ್ಕೆ ತಕ್ಕೊಳ್ಳುವಂತ ಮೆಸೇಜ್ ಅನ್ನ ಯಾವ್ದು ಮುಟ್ಟಿಸುತ್ತೆ ಅಂತಂದ್ರೆ this is a motor information ಅಂತೇಳಿ ಕರಿತೀವಿ. ಇವೆಲ್ಲ ವರ್ಕ್ಸ್ ಆಗುವ ಎಲ್ಲಿ ಅಂತಂದ್ರೆ ಸ್ಪಿನಲ್ ಕಾರ್ಡ್, ಸ್ಪಿನಲ್ ಕಾರ್ಡ್ ಅಲ್ಲಿ ವರ್ಕ್ ಆಗುವಂಥದ್ದು. Yes, in next one motor information the brain to the body effectors ಅಂತೇಳಿ ಕರಿತೀವಿ. Next one Protection of nervous system. ಹಾಗಿದ್ಮೇಲೆ ಪ್ರೊಟೆಕ್ಷನ್ ಅಲ್ಲಿ ಏನಾದ್ರೂ ಒಂದು ಪ್ರೊಟೆಕ್ಷನ್ ಇರ್ತಾವ ನೋಡೋಣ. ಸ್ಕಲ್ ಅಂತೇಳಿ ಬರುತ್ತಾ, ಫ್ಲೂಯಿಡ್ ಅಂತೇಳಿ ಬರುತ್ತಾ, ಎಸ್, ವರ್ಟಿಬ್ರಲ್ ಕಾಲಮ್ ಅಂತೇಳಿ ಬರುವಂತದ್ದು. ಎಸ್, ಸ್ಕಲ್ it is ತಲೆ ಬುರುಡೆ ಅಂತೇಳಿ ಕರಿತೀವಿ, ಬುರುಡೆ ಅಂತೇಳಿ ಕರಿತೀವಿ. ಹಾಗಿದ್ಮೇಲೆ ಯಾವ್ದಾದ್ರು ಒಂದು ವಸ್ತು ಬಿದ್ದಾಗ, ಡೈರೆಕ್ಟ್ ಆಗಿ ತಲೆ ಮೇಲೆ ಡೈರೆಕ್ಟ್ ಆಗಿ ಯಾವ್ದಾದ್ರು ಒಂದು ವಸ್ತು ಬಿದ್ದಾಗ ಅದು ಡೈರೆಕ್ಟ್ ಆಗಿ ಬ್ರೈನ್ಗೆ ಹೋಗಿ ಟಚ್ ಆಗೋದಿಲ್ಲ. ಹಾಗಿದ್ರೆ ಅದು ಪ್ರೊಟೆಕ್ಟರ್ ಆಗಿರುವಂತ ಒಂದು ಕೆಲಸ ಯಾವುದು ಅಂತಂದ್ರೆ ಸ್ಕಲ್ ಅಂತೇಳಿ ಕರಿತೀವಿ. ಸ್ಕಲ್ ಅಂತಂದ್ರ ತಲೆ ಬುರುಡೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒಂದು ಫ್ಲೂಯಿಡ್ ಅಂತೇಳಿ ಕರೆಯುವಂಥದ್ದು. Fluid, yes, it is a cerebrospinal fluid ಅಂತೇಳಿ ಕರೀತಾರ. ಸೆರಿಬ್ರೋ it's function, ಇದರ ಫಂಕ್ಷನ್ ಏನು ಅಂತಂದ್ರೆ ಬ್ರೈನ್ ಮೇಲ್ಗಡೆ ಇರುವಂತ ಒಂದು ಲಿಕ್ವಿಡ್ ಅಂತೇಳಿ ಕರಿತೀವಿ. ಲಿಕ್ವಿಡ್ ಅಥವಾ ಒಂದು ಯಾವ್ದಾದ್ರು ಒಂದು ಆಯಿಲ್ ಪದಾರ್ಥ ಅಂತೇಳಿ ಕರಿತೀವಿ. ಅದು ಎಸ್ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಯಾವ್ದನ್ನ? ಅವರ್ ಬ್ರೈನ್, ನಮ್ಮ ಬ್ರೈನ್ ಅನ್ನ ಅದು ಪ್ರೊಟೆಕ್ಷನ್ ಮಾಡ್ತಾ ಇರುತ್ತೆ. ಅಂದ್ರೆ ನಮ್ಮ ಬ್ರೈನ್ ಮೇಲ್ಗಡೆ ಇರುವಂತ ಒಂದು ಲಿಕ್ವಿಡ್ ಅಂತೇಳಿ ನಾವು ಕರೆಸ್ಕೊಳ್ಳುವಂಥದ್ದು. ನೆಕ್ಸ್ಟ್ ಒಂದು ವರ್ಟಿಬ್ರಲ್ ಕಾಲಮ್ ಅಂತೇಳಿ ಕರೆಯುವಂಥದ್ದು. Vertebral column means this is ಅಂದ್ರ ನಾವು ಬೆನ್ನು ಮೂಳೆಯಲ್ಲಿ ನಾವು ಬಾಗಿದಾಗ ಅಥವಾ ನಿಂತಾಗ ನಮ್ಮ ಬೆನ್ನು ಮೂಳೆಯಲ್ಲಿ ಎಸ್ ಒಂದ್ ಸ್ವಲ್ಪ up and down, up and down ಹತ್ತತ್ತ ಅಂತಂದ್ರ ಎಸ್ ಸ್ವಲ್ಪ ಸ್ಟ್ರೇಟ್ ಆಗಿ ಬರೋದಿಲ್ಲ. ನಾವು ಕೈಯನ್ನ ಆಡಿಸಿದಾಗ ಅದು ಏನಾದ್ರೂ ಸ್ವಲ್ಪ ತೆಗ್ಗ ದಿನ್ನಿ ತೆಗ್ಗ ದಿನ್ನಿ ಅಂತೇಳಿ ಕರಿತೀವಲ್ಲ, ಆ ಟೈಪ್ ಆಗುವಂಥದ್ದು. Yes, this is a vertebral column ಅಂತೇಳಿ. ಅಂದ್ರ this protect ಅಂತೇಳಿ ಕರಿತೀವಿ ಇದಕ್ಕೆ. This is called spinal cord ಅಂತೇಳಿ ಅನ್ನುವಂಥ. ನೆಕ್ಸ್ಟ್ ಒನ್, ಈಗ ಸೆಂಟ್ರಲ್ ನರ್ವಸ್ ಸಿಸ್ಟಮ್ಸ್ ಅನ್ನ ನೋಡಿದ್ವಿ. ಈಗ ಪೆರಿಫರಲ್ ನರ್ವಸ್ ಸಿಸ್ಟಮ್ ಅನ್ನ ನೋಡೋಣ. Peripheral nervous system, central nervous system, spinal cord and brain ಕೆಲಸ ಮಾಡುವಂಥದ್ದು. ಪೆರಿಫರಲ್ ನರ್ವಸ್ ಸಿಸ್ಟಮ್ ಬಾಡಿಯಲ್ಲಿ ಇರುವಂತದ್ದು, ಅಂದ್ರೆ ಎಲ್ಲಾ ಪಾರ್ಟ್ಸ್ ಅಲ್ಲಿ ಇರುವಂತದ್ದು ಹೋಗಿ ಜಾಯಿಂಟ್ ಆಗುವಂತದ್ದು. ಇದಕ್ಕ ಪೆರಿಫರಲ್ ನರ್ವಸ್ ಸಿಸ್ಟಮ್ ಅಂತೇಳಿ ಕರಿತೀವಿ. ಪೆರಿಫರಲ್ ನರ್ವಸ್ ಸಿಸ್ಟಮ್ ಅಲ್ಲಿ two types, cranial nervous and spinal nervous. Cranial nervous in brain, direct ಆಗಿ ಬ್ರೈನ್ಗೆ ಹೋಗಿ ಜಾಯಿಂಟ್ ಆಗುವಂತದ್ದು. Next one spinal nervous, this is a spinal cord. ಈಗ ಏನ್ ನಾವು ನೋಡಿದಿವಲ್ಲ ಸ್ಪಿನಲ್ ಕಾರ್ಡ್ ಅಂತೇಳಿ, this is a spinal nervous ಅಂತೇಳಿ ಕರಿತೀವಿ. Yes, relay information from central nervous system to rest of the body and vice versa. ಅಂದ್ರ ಯಾವ್ದಾದ್ರೂ ಒಂದ ಇನ್ಫಾರ್ಮೇಶನ್ ಕೊಡುವಂತದ್ದು, yes, or our body rest, ಅಥವಾ ನಾವು ಮಲ್ಕೋಬೇಕು ಅಥವಾ ಏನಾದ್ರೂ ಒಂದು ಇನ್ಫಾರ್ಮೇಶನ್ ಕೊಡುವಂತದ್ದು, this is a peripheral nervous systems ಅಂತೇಳಿ ಕರಿತೀವಿ. Next one, action of nervous systems. ಏನೇನ್ ಆಕ್ಷನ್ಸ್ ಇದಾವ ಇದರಲ್ಲಿ? Impulses reach effectors. First one, any one ಎಫೆಕ್ಟರ್ಸ್ ರೀಚ್ ಆಗುವಂಥದ್ದು. Next one, rearrangement of muscle proteins. For example, ನಾನು ನಡೆಯುವಾಗ ನನ್ನ ಕಾಲಲ್ಲಿ ಏನಾದ್ರೂ ಸೂಜಿ ಚುಚ್ಚಿತು ಅಂತಂದ್ರೆ ಅಥವಾ ಯಾವ್ದಾದ್ರು ಒಂದು ಮಟೀರಿಯಲ್ಸ್ ನಮ್ಮ ಕಾಲಿಗೆ ತಾಕಿತ್ತು ಅಂತಂದ್ರೆ, ಇಂಪಲ್ಸಸ್ ರೀಚ್ ಎಫೆಕ್ಟರ್ಸ್ ಅಂದ್ರ ಆ ಎಫೆಕ್ಟರ್ ಆ ನ್ಯೂಸ್ ಅನ್ನ, ಆ ಸಿಗ್ನಲ್ ಅನ್ನ ಕೊಡುವಂತದ್ದು. ಸಿಗ್ನಲ್ ಕೊಟ್ಟ ತಕ್ಷಣ rearrangement of muscle proteins. Yes, ಹಾಗಿದ್ಮೇಲೆ ನನ್ನ ಲೆಗ್ಸ್ ಅಲ್ಲಿರುವಂತದ್ದು, ನನ್ನ ಕಾಲಲ್ಲಿರುವ ಪ್ರೋಟೀನ್ಸ್, ಆ ಮಸಲ್ ಪ್ರೋಟೀನ್ಸ್ ಏನ್ ಮಾಡ್ತಾವ? ವರ್ಕ್ ಮಾಡುವಂತದ್ದು. ಫಾರ್ ಎಕ್ಸಾಂಪಲ್, ಎಸ್, ನಾವು ಕಾಲಲ್ಲಿ ಹಿಡ್ಕೊಂಡಾಗ ತಗ್ಗು ದಿನ್ನೆ ತಗ್ಗು ದಿನ್ನೆ ಕಾಣುವಂಥದ್ದು. ಫಾರ್ ಎಕ್ಸಾಂಪಲ್, ಅಥವಾ ಕೈಯನ್ನು ಹಿಡ್ಕೊಂಡಾಗ, ಎಸ್, ಈ ಟೈಪ್ ಮಾಡಿದಾಗ ಅಥವಾ ನಾವು ಹೀಟ್ ಅನ್ನ ಮುಟ್ಟಿದಾಗ, ಎಸ್, ಸಡನ್ ಆಗಿ ನಾವು ಕೈಯನ್ನ ಈ ಟೈಪ್ ತಗೊಳ್ತೀವಿ. ಈ ಮಸಲ್ಸ್ ಏನಾಗುತ್ತೆ? ಸ್ವಲ್ಪ ಪ್ರೋಟೀನ್ಸ್ ಕನ್ಸರ್ವ್ ಆಗುವಂಥದ್ದು. Next one, change in muscle shape. Yes, this type one of the shape and this type one of the shape. Desired response, sudden ಆಗಿ ರೆಸ್ಪಾನ್ಸ್ ಮಾಡುವಂಥದ್ದು. This is action of nervous system ಅಂತೇಳಿ ಕರಿತೀವಿ. ಎಸ್, ಈಗ ನೋಡಿರುವಂತದ್ದು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅನ್ನ ನೋಡಿದ್ವಿ, ಹ್ಯೂಮನ್ ನರ್ವಸ್ ಸಿಸ್ಟಮ್ಸ್ ಅನ್ನ ನೋಡಿದ್ವಿ. ಇದರಲ್ಲಿ ಬ್ರೈನ್ ಬಂತು, ಸ್ಪಿನಲ್ ಕಾರ್ಡ್ ಬಂತು. Next one peripheral nervous systems ಅನ್ನ ನಾವು ಒನ್ ಬೈ ಒನ್ ನೋಡ್ತಾ ಹೋದ್ವಿ. ಈಗ ಅನಿಮಲ್ ಹಾರ್ಮೋನ್ಸ್ ಅನ್ನ ನೋಡೋಣ. ಅನಿಮಲ್ ಹಾರ್ಮೋನ್ಸ್ ಏನೇನ್ ಇರುತ್ತಾ, ಯಾವ ಟೈಪ್ ಇರುತ್ತಾ? ಹಾಗಿದ್ರೆ two types in animal hormones, nervous control and hormonal control. Nervous control already ನಾವು ಸ್ಟಡಿ ಮಾಡಿದೀವಿ. ಈಗ ಮಾಡುವಂತದ್ದು ಹಾರ್ಮೋನಲ್ ಆರ್ ಹಾರ್ಮೋನ್ಸ್ ಅಂತೇಳಿ ಸ್ಟಡಿ ಮಾಡೋಣ. ಎಸ್, ಹಂಗಿದ್ರೆ ಫಸ್ಟ್ ನರ್ವಸ್ ಕಂಟ್ರೋಲ್ ಯಾವ ಟೈಪ್ ಫಂಕ್ಷನ್ಸ್ ಇರುತ್ತಾ ಸ್ವಲ್ಪ ರೀಕ್ಯಾಪ್ ಮಾಡ್ಕೊಳ್ಳೋಣ. Based on nerve impulses, nervous system, this is nervous control based on nerve impulses ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾನು ಏನಾದ್ರೂ ಹೀಟ್ ಮುಟ್ಟಿದೆ ಅಂತಂದ್ರ ಅಥವಾ ಫ್ಲೇಮ್ ಅನ್ನ ನಾನು ಟಚ್ ಮಾಡಿದಾಗ ಸಡನ್ ಆಗಿ ನಾನು ಕೈಯನ್ನ ಹಿಂದಕ್ಕೆ ತಕ್ಕೊಳ್ಳುವಂಥದ್ದು. Yes, based on nerve system or nerve impulses. ಅಲ್ಲಿ ಸೈನಾಪ್ಸ್ ಅಂತೇಳಿ ಬಂತು ಅಥವಾ ಕೆಲವೊಂದು ಬಂತು, ಅದನ್ನ ನೋಡ್ತಾ ಹೋದಿವಿ. ನೆಕ್ಸ್ಟ್ ಒಂದು ಟ್ರಾನ್ಸ್ಮಿಟೆಡ್ ವಯಾ ನರ್ವ್ಸ್. ಇದು ಕ್ಯಾರಿ ಆಗುವಂಥದ್ದು ಅಥವಾ transmitted, how to transformation, this is via nervous, our nervous ಅಂತೇಳಿ ಕರಿತೀವಿ. ನಮ್ಮಲ್ಲಿರುವಂತ ನರ್ವಸ್, ಎಸ್, ಟ್ರಾನ್ಸ್ಮಿಟ್ ಆಗುವಂಥದ್ದು, ಒಂದಕ್ಕೊಂದು ಒಂದಕ್ಕೊಂದು, ಎಸ್, ಟ್ರಾನ್ಸ್ಮಿಟ್ ಆಗುವಂಥದ್ದು. Next one, faster. This is a very fast, sudden ಆಗಿ ಆಗುವಂತ ಒಂದು ವರ್ಕ್ ಅಂತೇಳಿ ಹೇಳ್ತೀವಿ. ನರ್ವಸ್ ಕಂಟ್ರೋಲ್ ಅಲ್ಲಿ ಸಡನ್ ಆಗಿ ಆಗುವಂಥದ್ದು, ಅಥವಾ ನಾನು ಏನಾದ್ರೂ ಹೀಟ್ ಮುಟ್ಟಿದಾಗ, ಟಚ್ ಮಾಡಿದಾಗ ಸಡನ್ ಆಗಿ ನಾನು ನನ್ನ ಕೈಗಳನ್ನ ಹಿಂದಕ್ಕೆ ಎಳ್ಕೊಳ್ಳುವಂಥದ್ದು, ಫಾಸ್ಟ್ ಆಗಿ ಆಗುವಂಥದ್ದು. Next one, effect is localized. Effect is localized. ನಾನು ಫ್ಲೇಮ್ ಅನ್ನ ಟಚ್ ಮಾಡಿದಾಗ, ಹೀಟ್ ಅನ್ನ ಟಚ್ ಮಾಡಿದಾಗ, ಎಸ್, ಆ ಪಾರ್ಟ್ ಮಾತ್ರ ಎಸ್, ವರ್ಕ್ ಆಗುವಂತ, ಸಡನ್ ಆಗಿ ಆ ಪಾರ್ಟ್ ಅಲ್ಲಿ ಇರುವಂತ ನರ್ವ್ ಸೆಲ್ಸ್ ವರ್ಕ್ ಆಗಿ, ಎಸ್, ಎಫೆಕ್ಟ್ ಅಂದ್ರೆ ಆ ಲೋಕಲೈಸ್ಡ್ ಅಂದ್ರೆ ಅದೇ ಪ್ಲೇಸಸ್ ಒಳಗಡೆ, ಎಸ್, ಕನ್ಸರ್ವ್ ಆಗಿರುವಂತದ್ದು ನಾವು ಸಡನ್ ಆಗಿ ಹಿಂದಕ್ಕೆ ತಕ್ಕೊಳ್ಳುವಂಥದ್ದು. This is a nervous control ಅಂತೇಳಿ ಕರಿತೀವಿ. Next one hormonal control. ಮನುಷ್ಯನಲ್ಲಿರುವ ಹಾರ್ಮೋನ್ಸ್ ಯಾವ್ಯಾವ ಬಿಡುಗಡೆ ಆಗ್ತಾವ, ಏನೇನ್ ಬಿಡುಗಡೆ ಆಗ್ತಾವ ಅಂತೇಳಿ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ನೋಡ್ತಾ ಹೋಗೋಣ. ಬಟ್ ಇದ್ರ ಫಂಕ್ಷನ್ಸ್ ಏನೇನು, ಇವು ಸಡನ್ ಆಗಿ ಕೆಲಸ ಮಾಡ್ತಾವ ಅಥವಾ ಲೇಟ್ ಆಗಿ ಕೆಲಸ ಮಾಡ್ತಾವ ಅಂತ ನೋಡ್ತಾ ಹೋಗೋಣ. Based on hormones. This is a based on nerve impulse, this is a based on hormones. ಅಂದ್ರೆ ನಾವು ಏನಾದ್ರೂ ಒಂದು ಆಕ್ಟಿವ್ ಅಥವಾ ಯಾವ್ದಾದ್ರು ಒಂದ ನಾವು ಭಾವೋದ್ವೇಗ ಅಂತೇಳಿ ಕರಿತೀವಿ. ಭಾವೋದ್ವೇಗಗಳು ಒಳಗಾಗಬೇಕಾದ್ರೆ ನಮ್ಮಲ್ಲಿರುವಂತಹ ಹಾರ್ಮೋನ್ಸ್ ಆಕ್ಟಿವ್ ಆಗುವಂಥದ್ದು. ನೆಕ್ಸ್ಟ್ ಒಂದು ಕೆಮಿಕಲ್ ಮೆಸೆಂಜರ್. ಹಾಗಿದ್ರೆ ಇದು ಕೆಮಿಕಲ್ ಮೆಸೆಂಜರ್ ಅಂತೇಳಿ ಕರಿತೀವಿ. ಅಥವಾ ನಮ್ಮಲ್ಲಿರುವಂತಹ ಹಾರ್ಮೋನ್ಸ್ ಬಿಡುಗಡೆ ಆಗ್ಬೇಕಾಯ್ತು ಅಂತಂದ್ರೆ ಕೆಮಿಕಲ್ಸ್ ಕನ್ಸರ್ವ್ ಆಗುವಂಥದ್ದು. ನೆಕ್ಸ್ಟ್ ಒಂದು transmitted via blood. This is a nervous controller transmitted into our nerve or ನೀವು ನಮ್ಮಲ್ಲಿರುವಂತಹ ನರಗಳು ಅಂತೇಳಿ ಕರಿತೀವಿ. ಬಟ್ ಹಾರ್ಮೋನ್ ಅಲ್ಲ, this is a via blood, blood ಮುಖಾಂತರ ಟ್ರಾನ್ಸ್ಫಾರ್ಮೇಶನ್ ಆಗುವಂತದ್ದು ಅಥವಾ one places to another one place ಅಂತೇಳಿ ಕರಿತೀವಿ. ಹ್ಯೂಮನ್ ಬಾಡಿಯಲ್ಲಿ ಟ್ರಾನ್ಸ್ಮಿಟೆಡ್ ಆಗುವಂತದ್ದು ವಾಯ ಬ್ಲಡ್, ಬ್ಲಡ್ ಮುಖಾಂತರ ಟ್ರಾನ್ಸ್ಮಿಟೆಡ್ ಆಗುವಂತದ್ದು. Next one relatively slow. This is a relatively fast, very fast nerve system. ಏನಾದ್ರೂ ಟಚ್ ಆಯ್ತು ಅಂತ ನಾವು ಸಡನ್ ಆಗಿ ಕೈಯನ್ನ ಹಿಂದಕ್ಕೆ ತಕೊಳ್ಳುವಂಥದ್ದು ಫಾಸ್ಟ್ ಆಗಿ ಆಗಿರುವಂತ ಕೆಲಸ. But this is a very slow. ನಾವು ಭಾವೋದ್ವೇಗಗೊಳ್ಬೇಕಾದ್ರೆ ನಾವು ಸ್ಲೋ ಆಗಿ ಆಗುತ್ತೆ, ಅಥವಾ ನಾವು ಅಳೋದು ಅಥವಾ ಇನ್ನೊಂದೇನೋ ಆಗೋದು the slow ಆಗಿ ಆಗುವಂಥದ್ದು. ಎಫೆಕ್ಟ್ಸ್ ವೈಡ್ ಸ್ಪ್ರೆಡ್, ಇಡೀ ಬಾಡಿ ಎಲ್ಲ ಎಫೆಕ್ಟ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ನನ್ನ ಬಾಡಿ ಎಲ್ಲ ಮುಂದ್ಗಡೆ ಕಲಿತೀವಿ ನಾವು ಪಿಟ್ಯುಟರಿ ಗ್ಲ್ಯಾಂಡ್ ಅಲ್ಲಿ ಕೆಲವೊಂದ ಹಾರ್ಮೋನ್ಸ್ ಅನ್ನ ನಾವು ಕಲಿತಾ ಹೋಗೋಣ, ಅವಾಗ ನಿಮಗ ಗೊತ್ತಾಗುತ್ತೆ. This is a animal hormones. ಈ ಟಾಪಿಕ್ ಅಲ್ಲಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಲ್ಲಿ ಹ್ಯೂಮನ್ ನರ್ವಸ್ ಸಿಸ್ಟಮ್ ಅನ್ನ ನಾವು ಕಲ್ತೀವಿ. ಇನ್ನ animal hormones, animal nervous system ಅನ್ನ ನಾವು ಕಲ್ತ್ರೆ, ಈಗ ಅನಿಮಲ್ ಹಾರ್ಮೋನ್ಸ್ ಅನ್ನ ನಾವು one by one next class ಅಲ್ಲಿ ಸ್ಟಡಿ ಮಾಡ್ತಾ ಹೋಗೋಣ.